ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಮತ್ತೂರು ಪಂಚಲಿಂಗೇಶ್ವರಾಯ ನಮಃ. ಸ್ಥಳ ಸಾನ್ನಿಧ್ಯದ ಎಲ್ಲ ದೈವ ದೇವರುಗಳನ್ನು ಸ್ಮರಿಸುತ್ತಾ, ಪರಮ ಪೂಜ್ಯ ಕಾವಂದರು ಹಾಗೂ ಮಾತೃಶ್ರೀ ಅಮ್ಮನವರ ಪಾದ ಕಮಲಗಳಿಗೆ ವಂದಿಸುತ್ತಾ, ಪೂಜ್ಯರ ಆಶಯದಂತೆ ಪ್ರತಿ ವರ್ಷ ಮಹಾಶಿವರಾತ್ರಿ ಪಾದಯಾತ್ರೆಗಳೇನು ದೂರದ ಊರುಗಳಿಂದ ಬರ್ತಾರೆ, ಅವರುಗಳಿಗೆ ಉಚಿತ ವೈದ್ಯಕೀಯ ಸೇವೆಯನ್ನು ಪ್ರತಿ ವರ್ಷನೂ SDM multi speciality ಆಸ್ಪತ್ರೆಯ ಮುಖಾಂತರ ಆಸ್ಪತ್ರೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀಯುತ ಜನಾರ್ದನ್ ಸರ್ ಅವರ ನೇತೃತ್ವದಲ್ಲಿ ಸುಮಾರು 4-5 ಕಡೆಗಳಲ್ಲಿ ನಾವು ಉಚಿತ ವೈದ್ಯಕೀಯ ಸೇವೆಯನ್ನು ನೀಡುತ್ತಾ ಬಂದಿರ್ತೇವೆ. ಈ ವರ್ಷನೂ ಕೂಡ ಉಚಿತ ವೈದ್ಯಕೀಯ ಸೇವೆಯನ್ನು ಇವತ್ತು ನಾವು ಶುಭ ದಿನದಂದು ಪ್ರಾರಂಭಿಸಿದ್ದೇವೆ. ಇವತ್ತು ಉದ್ಘಾಟನೆಗೊಂಡು ಬುಧವಾರ 26ನೇ ತಾರೀಕು 27ನೇ ತಾರೀಕು ತನಕ ಕೂಡ SDM multi speciality ಆಸ್ಪತ್ರೆ ಮುಖಾಂತರ ಈ ಉಚಿತ ವೈದ್ಯಕೀಯ ಸೇವೆ ಎಲ್ಲ ಪಾದಯಾತ್ರಿಗಳಿಗೆ ಸಿಗಲಿದೆ. ಇವತ್ತು ನಾವು ಈ ಶಿಬಿರವನ್ನು ಉದ್ಘಾಟನೆಗೊಳಿಸಿದ್ದೇವೆ. ಈ ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ಪ್ರೀತಿಯ ನೆರೆಕರೆಯ ಡಾಕ್ಟರ್ ಆಗಿರುವ ಶ್ರೀಯುತ ಡಾಕ್ಟರ್ KV ಮೂರ್ತಿ ಅವರ ಸರ್ ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಇವರಿಗೆ ನಮ್ಮ ಆಸ್ಪತ್ರೆಯ ಎಲೆಕ್ಟ್ರಿಕಲ್ ವಿಭಾಗ, ಮೇಂಟೆನೆನ್ಸ್ ವಿಭಾಗದ ಜಯಕೀರ್ತಿ ಅವರು ಹೂವನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳಿಕೊಳ್ತಿದ್ದೇನೆ. ಅದೇ ತರ ಈ ಕಾರ್ಯಕ್ರಮಕ್ಕೆ ನಮ್ಮ ಆಸ್ಪತ್ರೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀಯುತ ಜನಾರ್ದನ್ ಸರ್ ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸುತ್ತಿದ್ದೇನೆ. ಅವರಿಗೆ ಆಸ್ಪತ್ರೆಯ ನರ್ಸಿಂಗ್ ವಿಭಾಗದ ಶ್ರೀಮತಿ ಪವಿತ್ರ ಅವರು ಹೂವನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಅದೇ ತರ ಆಸ್ಪತ್ರೆಯ ನರ್ಸಿಂಗ್ ಸೂಪರಿಂಟೆಂಡೆಂಟ್ ಆಗಿರುವ ಶ್ರೀಮತಿ ಶರ್ಲಿ ಮೇಡಮ್ ಅವರು ಕೂಡ ಈ ಸಂದರ್ಭದಲ್ಲಿದ್ದಾರೆ. ಅವರನ್ನು ಕೂಡ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಅವರಿಗೆ ನಮ್ಮ ಆಸ್ಪತ್ರೆಯ ಜಯಂತಿ ಅಕ್ಕನವರು ಹೂವನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ.
ಅದೇ ತರ ಈ ಶಿಬಿರದಲ್ಲಿ ಡಾಕ್ಟರ್ ಆಗಿರುವ ಶ್ರೀ ಅಖಿಲ, ಡಾಕ್ಟರ್ ಅಖಿಲ ಅವರು ಈ ಸಂದರ್ಭದಲ್ಲಿದ್ದಾರೆ. ಅವರನ್ನ ಈ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಅವರಿಗೆ ನರ್ಸಿಂಗ್ ವಿಭಾಗದ ಮೋಕ್ಷ ಇವರು ಹೂವನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಅದೇ ತರ ಇವತ್ತು ಸೂಪರ್ವೈಸರ್ ಆಗಿರುವಂತ ಶ್ರೀಯುತ ರವೀಂದ್ರ ಗುಡಿಗರ್ ಅವರು ಕೂಡ ಇದ್ದಾರೆ. ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಅವರಿಗೆ ಸುಮಂತ್ ರೈ ಅವರು ಹೂವನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಅದೇ ತರ ಕಾರ್ಯಕ್ರಮಕ್ಕೆ ಪರ್ಚೇಸಿಂಗ್ ಮ್ಯಾನೇಜರ್ ಆಗಿರುವ ಶ್ರೀಯುತ ಅಜಯ್ ಸರ್ ಅವರು ಕೂಡ ಇದ್ದಾರೆ. ಅವ್ರನ್ನ ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ ಅವರಿಗೆ ಚಂದ್ರಶೇಖರ್ ಅವರು ಹೂವನ್ನು ನೀಡಿ ಕಾರ್ಯಕ್ರಮಕ್ಕೆ ಸ್ವಾಗತಿಸಬೇಕಾಗಿ ಕೇಳ್ಕೊಳ್ತಿದ್ದೇನೆ. ಇಲ್ಲಿ ನೆರೆದಿರತಕ್ಕಂತಹ ಎಲ್ಲ ಸಿಬ್ಬಂದಿಗಳು ಹಾಗೂ ಊರ ಮಾನ್ಯರಿಗೆ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಬಂದಿರುವಂತಹ ಶಿಬಿರಾರ್ಥಿಗಳು, ಪಾದಯಾತ್ರಿಗಳು ಯಾರಿದ್ದಾರೆ ಅವರನ್ನು ಕೂಡ ಕಾರ್ಯಕ್ರಮಕ್ಕೆ ಸ್ವಾಗತಿಸ್ತಾ, ಮುಂದೆ ದೀಪವನ್ನು ಬೆಳಗಿಸುವುದರ ಮುಖಾಂತರ ಈ ಉಚಿತ ವೈದ್ಯಕೀಯ ಸೇವೆಗೆ ಚಾಲನೆಯನ್ನು ಕೊಡಬೇಕಾಗಿ ವೇದಿಕೆಯಲ್ಲಿರುವ ಗಣ್ಯರ ಹತ್ರ ಕೇಳ್ಕೊಳ್ತಾ, ದೇವರ ಆಶೀರ್ವಾದದಿಂದ ಯಾವುದೇ ತೊಂದರೆಗಳು ಆಗದೆ ಪಾದಯಾತ್ರಿಗಳು ಸುರಕ್ಷಿತವಾಗಿ ಧರ್ಮಸ್ಥಳ ಕ್ಷೇತ್ರವನ್ನು ತಲುಪಲಿ ಅಂತ ದೇವರ ಹತ್ರ ಬೇಡಿಕೊಳ್ಳುತ್ತಾ ಕಾರ್ಯಕ್ರಮಕ್ಕೆ ಚಾಲನೆಯನ್ನು ಕೊಡ್ತಿದ್ದೇವೆ.
ದೀಪವನ್ನು ಬೆಳಗಿಸಿ ವೈದ್ಯಕೀಯ ಸೇವೆಗೆ, ಉಚಿತ ವೈದ್ಯಕೀಯ ಸೇವೆಗೆ ಚಾಲನೆ ನೀಡಿದಂತ ಗಣ್ಯರಿಗೆ ತುಂಬ ಹೃದಯದ ಧನ್ಯವಾದಗಳನ್ನ ಹೇಳ್ತಾ, ಈ ಶಿಬಿರವನ್ನು ಉದ್ದೇಶಿಸಿ ನಮ್ಮ ಸ್ಥಳೀಯ ಪ್ರೀತಿಯ ಡಾಕ್ಟರ್ ಆಗಿರುವ ಡಾಕ್ಟರ್ KV Murthy sir ಅವರು ಎರಡು ಮಾತುಗಳನ್ನ ಆಡಬೇಕಾಗಿ ಕೇಳ್ಕೊಳ್ತಿದ್ದೇನೆ.
ಓಂ ಶ್ರೀ ಪಂಚಲಿಂಗೇಶ್ವರಾಯ ನಮಃ. ಓಂ ಶ್ರೀ ಮಂಜುನಾಥೇಶ್ವರಾಯ ನಮಃ. ಇದು ದಕ್ಷಿಣ ಕನ್ನಡದ ಆರಂಭ Charmady ಅಂತ ಹೇಳಿದರೆ. ಪಾದಯಾತ್ರೆ ಅವ್ರು ಬರುವಾಗ, ಇಲ್ಲಿ ಬರುವಾಗ ಘಾಟಿ ಇಳಿದಾಗುವಾಗ ಕೈಕಾಲು ಇಳಿದು ಹೋಗ್ತದೆ ಅಲ್ಲಿಗೆ. ಆವಾಗ ಅವರಿಗೆ ಉಚಿತವಾದ ಒಂದು ವೈದ್ಯಕೀಯ ಸೇವೆ ಬೇಕಾಗ್ತದೆ. ಅದಕ್ಕೆ ಶ್ರೀ ಕ್ಷೇತ್ರದ ಈಗ ಶುರುವಾದಂತಹ ಹೊಸ ಮಲ್ಟಿಪಲ್ ಹಾಸ್ಪಿಟಲ್ನ ವೈದ್ಯಾಧಿಕಾರಿಗಳು, ವೈದ್ಯರು ಮತ್ತು ಸಿಬ್ಬಂದಿ ವರ್ಗದವರು ಆ ಒಂದು ಸೇವೆಗೆ ಇಲ್ಲಿ ಅಣಿಯಾಗಿದ್ದಾರೆ. ಈಗ ಅದರ ಸದುಪಯೋಗವನ್ನು ಇಲ್ಲಿ ಬರುವಂತಹ ಎಲ್ಲ ಪಾದಯಾತ್ರಿಗಳು ಪಡ್ಕೊಂಡು ಮುಂದಿನ ದಾರಿಗೆ ಸುಗಮವಾಗಲಿ ಎಂದು ನಾನು ಹಾರೈಸುತ್ತೇನೆ.
ಧನ್ಯವಾದಗಳು ಸರ್ ಅವರಿಗೆ. ಈಗ ಶಿಬಿರವನ್ನು ಉದ್ದೇಶಿಸಿ ಎಲ್ರಿಗೂ ಹಾರೈಸಬೇಕಾಗಿ ನಮ್ಮ ಆಸ್ಪತ್ರೆಯ ಮ್ಯಾನೇಜಿಂಗ್ ಡೈರೆಕ್ಟರ್ ಆಗಿರುವ ಶ್ರೀಯುತ ಜನಾರ್ದನ್ ಸರ್ ಅವರ ಹತ್ರ ಕೇಳ್ಕೊಳ್ತಿದ್ದೇನೆ.
ಓಂ ಶ್ರೀ ಮಂಜುನಾಥಾಯ ನಮಃ. ಓಂ ಶ್ರೀ ಪಂಚಲಿಂಗೇಶ್ವರಾಯ ನಮಃ. ಪರಮ ಪೂಜ್ಯ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮತ್ತು ಶ್ರೀ ಅಮ್ಮನವರ ಪಾದಕಮಲಕ್ಕೆ ವಂದಿಸುತ್ತಾ, ತಮಗೆಲ್ಲರಿಗೂ ಗೊತ್ತಿದ್ದಂಗೆ ಪ್ರತಿ ವರ್ಷ ಪೂಜ್ಯ ಕಾವಂದರು ವೀರೇಂದ್ರ ಹೆಗ್ಗಡೆ ಅವರ ಆದೇಶದಂತೆ ನಾವು 5 ಕಡೆ ಈ ಪಾದಯಾತ್ರೆ ಸೇವೆಗೆ ಇಂಥ ಒಂದು ಉಚಿತ Free medical camp ನಾವು ಎಲ್ಲ ಕಡೆ ಆಯೋಜಿಸ್ತಾ ಇದ್ದೀವಿ. ಇವತ್ತು ಇಲ್ಲಿ ಮತ್ತೆ ಮುಂಡಾಜದಲ್ಲಿ ನಾವು ಸ್ಟಾರ್ಟ್ ಮಾಡ್ತಾ ಇದ್ದೀವಿ ಮೆಡಿಕಲ್ ಕ್ಯಾಂಪ್. ಇದೇ ತರ 3 ಬೇರೆ ಬೇರೆ ಕಡೆ 5 ಟೋಟಲ್ 5 ಪ್ಲೇಸಸ್ನಲ್ಲಿ ನಾವು ಈ ಒಂದು ಕ್ಯಾಂಪ್ ಮಾಡ್ತಾ ಇದ್ದೀವಿ. ನಮ್ಮ ಈ ಒಂದು ಕ್ಯಾಂಪ್ನಲ್ಲಿ ನಮ್ಮ ಡಾಕ್ಟರ್ಸ್ಗಳು, ನಮ್ಮ ಎಕ್ಸ್ಪೀರಿಯನ್ಸ್ ನರ್ಸಸ್ ಆಗಲಿ, ಬೇರೆ ಎಲ್ಲ ಸ್ಟಾಫು, ಇದು ಒಂದು ನಾವು ಪ್ರತಿ ದಿವಸ ಈ ಒಂದು ದಿವಸಕ್ಕೆ ನಾವು ಕಾಯ್ತಾ ಇರ್ತೀವಿ, ಯಾವಾಗ ಶಿವರಾತ್ರಿ ಬರುತ್ತಾ, ಯಾವಾಗ ನಾವು ಈ ಸೇವೆ ಮಾಡುವ ಒಂದು ಅವಕಾಶ ಸಿಗುತ್ತಾ ಅಂತ ಪ್ರತಿ ವರ್ಷ ನಾವು ಈ ದಿವಸಕ್ಕೋಸ್ಕರ ಕಾಯ್ತಾ ಇರ್ತೀವಿ. ಯಾಕಂದ್ರೆ ಒಂದು ತೃಪ್ತಿ, ದೇವರ ಒಂದು ನಾವು ಬಂದವ್ರನ್ನೆಲ್ಲ ಒಂದು ಶಿವ, ಒಂದು ಪಾರ್ವತಿ ಅಮ್ಮ ಬಂದಿದ್ದಂಗನೇ ನಾವು ನೋಡ್ತೀವಿ. ಶಿವನವರೇ ಬಂದಿದ್ದಾರೆ, ಪಾರ್ವತಿ ನಮ್ಮನೆ ಬಂದಿದ್ದಾರೆ ಅಂತ ಪ್ರತಿಯೊಬ್ಬರಲ್ಲಿ ಅವ್ರನ್ನು ಶಿವನು ಪಾರ್ವತಮ್ಮನ ನೋಡ್ತೀವಿ. ಸೊ ಅಂಥವ್ರಿಗೆ ಸೇವೆ ಮಾಡೋದು ಮಹಾಭಾಗ್ಯ. ನಮ್ಮ ಸ್ಟಾಫ್ ಎಲ್ಲ ನಿನ್ನೆ ಸಹಿತ ನಾವು ಮೀಟಿಂಗ್ ಆದಾಗ ಪ್ರತಿಯೊಬ್ಬರು ತುಂಬಾ ಸಂತೋಷದಲ್ಲಿದ್ರು. ಅರೆ ಬರ್ತಾರೆ, ನಾವು ಅವ್ರಿಗೆ ಒಂದು ಸಣ್ಣ ಸೇವೆ ಮಾಡಿದ್ರೆ ನಮ್ಗೊಂದು ತೃಪ್ತಿ ಬರುತ್ತೆ ಅಂತ.
ಇದೇ ಸಲುವಾಗಿ ಪೂಜಾ ಕಾವಂದರು ಪ್ರತಿ ವರ್ಷ ಸುಮಾರು ಒಂದು 18ರಿಂದ 19 ಲಕ್ಷ ಖರ್ಚಾಗುತ್ತೆ ಇದಕ್ಕೆ. ಟೋಟಲ್ ಖರ್ಚು ಅವರು ಕೊಡ್ತಾ ಇದ್ದಾರೆ ಸಂತೋಷದಿಂದ ಈ ಒಂದು ಮೆಡಿಕಲ್ ಕ್ಯಾಂಪುಗೆ ಇದು. ಮತ್ತೆ ಇದ್ರ ಜೊತೆಗೆ ನಮ್ಮ ಸ್ಟಾಫ್ ಸಹಿತ ಒಂದು 3 ವರ್ಷದಿಂದ ನಾವೆಲ್ಲ ಸ್ವಲ್ಪ ಸ್ವಲ್ಪ ಹಣ ಕಲೆಕ್ಟ್ ಮಾಡಿ ನಮ್ಮ ಹಾಸ್ಪಿಟಲ್ ಮುಂದೆ ಇರೋ ಕ್ಯಾಂಪ್ನಲ್ಲಿ ಉಜಿರೆದಲ್ಲಿ ಬಂದವ್ರಿಗೆಲ್ಲ ಕಲ್ಲಂಗಡಿ ಏನು ಕೊಡೋದು, ಬೆಲ್ಲವನ್ನು ನಮ್ಮ ಡಾಕ್ಟರ್ ದೇವೇಂದ್ರ ಸರ್ ಇದ್ದಾರೆ ಮೆಡಿಕಲ್ ಸೂಪರಿಂಟೆಂಡೆಂಟ್, ಅವ್ರು ಪ್ರತಿ ವರ್ಷ ಮೈಸೂರಿಂದ ಒಂದು ಶುದ್ಧವಾದ ಒಂದು ಬೆಲ್ಲವನ್ನು ತರಿಸ್ತೀವಿ. ಈ 5 ಕಡೆ ನಾವು ಈ ಬೆಲ್ಲವನ್ನು ಬಂದ ಪಾದಯಾತ್ರೆಗೆ ಅತ್ಯಂತ ಭಕ್ತಿ ಶ್ರದ್ಧೆಯಿಂದ ನಾವು ಕೊಡ್ತೀವಿ. ಯಾಕಂದ್ರೆ ಅತ್ಯಂತ ಶುದ್ಧವಾದ ಒಂದು ಬೆಲ್ಲ ಅದು, ಅದನ್ನು ಕೊಡ್ತೀವಿ. ಪ್ಲಸ್ ಇದು ಎಲ್ಲ 5 ಕಡೆ ಸಿಗ್ತವೆ. ಈ ಫ್ರೂಟ್ಸ್ ಮಾತ್ರ, ಈ ಹಣ್ಣು ಏನಿದೆ ನಮ್ಮ SDM hospital Ujire ಮುಂದೆ ನಮ್ದು ಇಂಥದ್ದೇ ಒಂದು ಸ್ಟಾಲ್ ಇದೆ. ಅಲ್ಲಿ ನಾವು ಬಂದವ್ರಿಗೆಲ್ಲ ಇದು ಲೆಮನ್ ಜ್ಯೂಸು ಮತ್ತೆ ಹಣ್ಣು ನಾವು ಕಟ್ ಮಾಡಿ ಕೊಡೋದ್ರಿಂದ ನಮ್ಗೆ ಒಂದು ತೃಪ್ತಿ ಸಿಗ್ತಾ ಇದೆ.
ಕಲ್ಲಂಗಡಿ.
ಸೊ ದಯವಿಟ್ಟು ಬಂದವರೆಲ್ಲ ಈ ಒಂದು ಸೇವೆಯನ್ನು ಪಡೆದು ನಮ್ಗೆ ನಿಮ್ಮ ಸೇವೆ ಮಾಡೋ ಒಂದು ಭಾಗ್ಯ ಕೊಡ್ತಾ ಇದ್ದೀರಿ. ಅದಕ್ಕೆ ನಿಮ್ಗೆಲ್ಲ ನಾವು ತುಂಬಾ ಆಭಾರವಾಗಿರ್ತೀವಿ. ಮಂಜುನಾಥ ಸ್ವಾಮಿ ಈ ಒಂದು ದಯಾ ದಾಕ್ಷಿಣ್ಯ, ಅವರೊಂದು ಆಶೀರ್ವಾದ, ಪೂಜ್ಯ ಕಾವಂದರ ಅಮ್ಮನವರ ಆಶೀರ್ವಾದ ನಮ್ಮ ಎಲ್ಲರ ಮೇಲೆ ಇರಲಿ. ಈ ಒಂದು ಶಿವರಾತ್ರಿ ಒಂದು ಒಳ್ಳೆ ತರ ಆಗಿ ಜೀವನದಲ್ಲಿ ಒಂದು ಸುಖ ಶಾಂತಿ ಎಲ್ಲರಿಗೂ ಬರಲಿ ಅಂತ ಬೇಡ್ಕೊಂತ ಈ ಒಂದು ನಿಮ್ಮ ಸೇವೆ ಮಾಡುವ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ನಿಮಗೆಲ್ಲರಿಗೂ, ಮತ್ತೆ ಇವತ್ತು ನಮ್ಮ ಹಿರಿಯರು ಪೂಜ್ಯರು ಆದ ಮೂರ್ತಿ ಸರ್ ಇರೋದು ನಮ್ಗೆ ತುಂಬಾ ಸಂತೋಷವಾದ ವಿಷಯ. ಯಾಕಂದ್ರೆ ಅವ್ರ ಬಗ್ಗೆ ತುಂಬಾ ಕೇಳಿದ್ದೀನಿ ನಾನು. ಮೂರ್ತಿ ಸರ್ ಡಾಕ್ಟರ್ ಆಗಿ ಇವ್ರು ಅಂತಿದ್ರು, ನಾವು ಸಣ್ಣವರಿದ್ದಾಗ ನಾವು ಅವ್ರ ಕಡೆ ಹೋಗ್ತಿದ್ದೀವಿ ಅಂತ. ಇನ್ನೂ ನೆನಪಿಟ್ಕೊಂತ ಇದ್ದಾರೆ ಅವ್ರ ಸೇವೆ. ಯಾಕಂದ್ರೆ ಡಾಕ್ಟರ್ ಅನ್ನೋದು ಒಂದು ದೇವರ ತರ, ಡಾಕ್ಟರ್ is A god ಅಂತೀವಿ. ಒಂದು ಜಾಸ್ತಿ ಫಲಾಪೇಕ್ಷೆ ಇರ್ಲಾರ್ದು ಮಾಡೋ ಇದು. ನಮ್ಮ SDM hospital ನಾವು ಹೆಮ್ಮೆಯಿಂದ ಅನ್ಬೋದು. ನೀವು ಇಡೀ ದೇಶದಲ್ಲಿ ಎಲ್ಲೇ ಹೋಗ್ಲಿ, ನಮ್ಮ SDM ನಲ್ಲಿ ಆಗುವ ಆಪರೇಷನ್ಸ್ ಆಗ್ಲಿ, ನಮ್ಮ SDM ನಲ್ಲಿ ಆಗುವ ಒಂದು ಯಾವುದೇ ಒಂದು ಬಿಲ್ ನೋಡಿದ್ರೆ ಬೇರೆ ಕಡೆಯಿಂದ 40-50% ಕಡಿಮೆನೇ ಇರುತ್ತೆ, ಅತ್ಯುತ್ತಮವಾದ ಡಾಕ್ಟರ್ಸ್ಗಿಂತ ಆಗುತ್ತೆ. ಅದು ಪೂಜ್ಯರ ಒಂದು ಆಶೀರ್ವಾದ. ಮತ್ತೆ ಇದೀಗ ನಿಮ್ಗೆ ಗೊತ್ತಿರಬೇಕು, SDM hospital ಉಜಿರೆದಲ್ಲಿ ಡಯಾಲಿಸಿಸ್ ಅನ್ನು ಫ್ರೀ ಮಾಡಿದ್ದಾರೆ ಪೂಜ್ಯ ಹೆಗಡೆಜಿ ಅವರು. ಯಾಕಂದ್ರೆ ಈ ಡಯಾಲಿಸಿಸ್ ಒಬ್ಬೊಬ್ಬರಿಗೆ ತಿಂಗಳಕ್ಕೆ 18,000ರಿಂದ 24,000 ರೂಪಾಯಿ ಖರ್ಚಾಗುತ್ತೆ ಒಬ್ಬರಿಗೆ. ಅದು ತುಂಬಾ ದೊಡ್ಡ ವಿಷಯ. ಯಾಕಂದ್ರೆ ಯಾರೋ ಒಬ್ಬರು 30,000 ರೂಪಾಯಿ ಗಳಿಸಿದ್ರು ಸಹಿತ ಅವ್ರಿಗೆ ತಿಂಗಳಕ್ಕೆ 24,000 ಅದರಲ್ಲೇ ಹೋದ್ರೆ 6,000ನಲ್ಲಿ ಹೆಂಗೆ ಜೀವನ ನಡೆಸೋದು? ಈ ಒಂದು ವಿಷಯ ಕೆಲವೊಂದು ಮಂದಿ ಹೋಗಿ ಪೂಜ್ಯ ಕಾವಂದರು ವೀರೇಂದ್ರ ಹೆಗ್ಗಡೆ ಅವ್ರಿಗೆ ವಿನಂತಿ ಮಾಡಿದ ಇಮಿಡಿಯೇಟ್ಲಿ ಅವರು ನನ್ನನ್ನು ಕರೆದು ಎಷ್ಟು ಖರ್ಚಾಗುತ್ತೆ ಅಂದರು. ಸ್ವಾಮಿ 1.5 ಕೋಟಿಯಿಂದ 2 ಕೋಟಿಗೆ ತನಕ ಖರ್ಚಾಗ್ಬೋದು ವರ್ಷಕ್ಕೆ ಅಂದೆ. ಆಯಿತು, ನೋ ಪ್ರಾಬ್ಲಮ್, ಮಾಡುವ, ಇಷ್ಟು ಮಂದಿಗೆ ಒಳ್ಳೇದಾಗುತ್ತೆ ಅಂತ ಮೊನ್ನೆ ಜನವರಿ 1ರಿಂದ 20-25 ಜನವರಿ 1ರಿಂದ ನಮ್ಮ ಡಯಾಲಿಸಿಸ್ನಲ್ಲಿ ಫ್ರೀ ಆಗ್ತಾ ಇದೆ. ನಿನ್ನೆ ಸಹಿತ ಇದು ನಮ್ಮ ಡಿಸ್ಟಿಕ್ ಮೆಡಿಕಲ್ ಆಫೀಸರು ಅವರೆಲ್ಲ ತಂಡದವ್ರು ಬಂದರು. ಆಶ್ಚರ್ಯ ಆಯಿತು ಅದನ್ನ ನೋಡಿ. ಯಾಕಂದ್ರೆ ಒಂದು 5 ಸ್ಟಾರ್ ಹೋಟೆಲ್ ಇದ್ದಂಗೆ ಇರುತ್ತೆ ನಮ್ಮ ಡಯಾಲಿಸಿಸ್ ಸೆಂಟರ್. ನೋಡಿದ್ರೆ ಅಷ್ಟು ಸುಚಿತವಾಗಿ ಚಂದ, ಪ್ರತಿಯೊಬ್ಬರಿಗೆ ಒಂದು TV ನೋಡೋಕ್ಕೆ, ವೈರ್ಲೆಸ್ ಹೆಡ್ಫೋನ್ಸ್ ಇರೋದು, ಅವ್ರು ಬೇಕಾದ 4 ಗಂಟೆ ಆಗುತ್ತೆ ಒಂದು ಡಯಾಲಿಸಿಸ್ ಸರ್ವಿಸ್. ಆ ಸರ್ವಿಸನ್ನು ಅವರು ಏನು ಅವ್ರ ನೋವನ್ನು ಮರೆತು ಒಂದು ಒಳ್ಳೆಯ ವಾತಾವರಣದಲ್ಲಿ ಅವರು ಮಾಡಿ ಹೋಗ್ಲಿ ಅಂತ ಪೂಜ್ಯರು ಕೇವಲ ಡಾಕ್ಟರ್ ಡಿ ವೀರೇಂದ್ರ ಹೆಗ್ಗಡೆ ಅವರು ಮಾತ್ರ ಇಂಥದ್ದು ಸಾಧ್ಯ, ಬೇರೆ ಯಾರಿಗೂ ಸಾಧ್ಯ ಇಲ್ಲ. ಸೊ ಇಂಥ ಒಂದು ಹಾಸ್ಪಿಟಲ್ನಲ್ಲಿ ಇಂಥ ಒಂದು ಪೂಜ್ಯರ ಒಂದು ಇದರಲ್ಲಿ ನಾವು ಸೇವೆ ಮಾಡ್ತಾ ಇರೋದು ಅದು ನಮ್ಮೆಲ್ಲರ ಭಾಗ್ಯ. ಸೊ ಈ ಒಂದು ಸೇವೆಯನ್ನು ಮಾಡೋ ಅವಕಾಶ ಕೊಡ್ತಾ ಇದ್ದಕ್ಕೆ ನಿಮ್ಮೆಲ್ಲರಿಗೂ ಮತ್ತು ನನ್ನ ಎಲ್ಲ ತಂಡದವರು ಇದ್ದಾರೆ ಇಲ್ಲಿ, ನರ್ಸಿಂಗ್ ಸೂಪರ್ಟೆಂಟ್ ಇದ್ದಾರೆ, ಡಾಕ್ಟರ್ಸ್ ಇದ್ದಾರೆ, ನಮ್ಮ ಇಡೀ ಸ್ಟಾಫು. ಇವತ್ತು ನಾವೆಲ್ಲ ಇಲ್ಲಿ ಬಂದಾಗ ಅಲ್ಲಿ ಹಾಸ್ಪಿಟಲ್ನಲ್ಲಿ ಸಹಿತ ಸ್ವಲ್ಪ ಕಷ್ಟ ಆಗುತ್ತೆ, ಆದ್ರೆ ಅಲ್ಲ ಅವ್ರು ಅಂತಾರೆ ನೀವು ಹೋಗಿ ಸರ್, ನಾವು ಇದೀವಿ, ಏನೋ ಒಂದು ನೋಡ್ಕೊಂತೀವಿ, ಯಾರಿಗೂ ಕಷ್ಟ ಬರಲ್ಲ. ಆ ಥರ ಒಂದು ಕುಟುಂಬ ಥರ ನಾವು ಕೆಲಸ ಮಾಡ್ತಾ ಇದೀವಿ. ಸೊ ನಿಮ್ಮೆಲ್ಲರ ಆಶೀರ್ವಾದ ನಮ್ಮ ಮೇಲೆ ಇರಲಿ, ಬಂದ ಭಕ್ತರದೆಲ್ಲ ಆಶೀರ್ವಾದ ನಮ್ಮ ಮೇಲೆ ಇರಲಿ. ನಮ್ಮ ಕಡೆ ತುಂಬಾ ಸಂತೋಷ ವಿಷಯ, 4 ಆಂಬ್ಯುಲೆನ್ಸ್ ಇದಾವೆ, 4 ಆಂಬ್ಯುಲೆನ್ಸ್ ಇದಾವೆ. ಅದರಲ್ಲಿ ಸ್ಪೆಷಲಿ ಒಂದು ICU ambulance ಇದೆ. ಸೊ ಎಲ್ಲ ಕಡೆ ಈ 5 ಉಚಿತ ಎಲ್ಲಿ ನಾವು ಮೆಡಿಕಲ್ ಕ್ಯಾಂಪ್ ಮಾಡ್ತಾ ಇದೀವೋ ಎಲ್ಲ ಕಡೆ ಆಂಬ್ಯುಲೆನ್ಸ್ ಸೇವೆಯನ್ನು ನಾವು ಇಟ್ಟಿದ್ವಿ. ಏನಾರ ಅಂತ ಪರಿಸ್ಥಿತಿ ಬರಬಾರ್ದಂತಾನೆ ಬೇಡ್ಕೊಂತೀವಿ, ಆದ್ರೆ ಬಂದ್ರೆ ನಾವು ಯಾವಾಗೂ ಇದ್ದೀವಿ ಅಂತ ನಿಮ್ಗೆಲ್ಲ ತಿಳಿಸ್ತಾ ಈ ಒಂದು Free medical camp ಏನಿದೆ ಅದು ಎಲ್ಲರಿಗೂ ಒಳ್ಳೇದಾಗ್ಲಿ. ನೀವು ಧರ್ಮಸ್ಥಳ ಸೇರೋದಕ್ಕೆ ನಮ್ಮಿಂದ ಎಷ್ಟು ಸೇವೆ ಆಗುತ್ತೆ ಅಷ್ಟು ಸೇವೆಯನ್ನು ಪಡೆದು ಸಂತೋಷ ಸುಖದಿಂದ ಆರಾಮಾಗಿ ನೀವು ಮಂಜುನಾಥ ಸ್ವಾಮಿ ದರ್ಶನ ಮಾಡ್ಕೊಳ್ಳಿ ಅಂತ ನಾನು ಬೇಡ್ಕೊತಾ ಇದ್ದೀನಿ. Thank you sir.
ಧನ್ಯವಾದಗಳು ಸರ್ ತಮಗೆ. ಶ್ರೀ ದೇವರ ದಯೆಯಿಂದ ಪಾದಯಾತ್ರೆಗಳಿಗೆ ಯಾವುದೇ ತರದ ತೊಂದರೆ ಬರದೆ ದೇವರ ದರ್ಶನ ಚಂದವಾಗಿ ಆಗ್ಲಿ, ಅವರು ನಡೆಯುವಂತ ಹಾದಿಯಲ್ಲಿ ಯಾವುದೇ ತೊಂದರೆ ಬರದೆ ದೇವರು ಕಾಪಾಡ್ಲಿ, ಯಾವುದೇ ತುರ್ತು ಸೇವೆ ಆರೋಗ್ಯದಲ್ಲಿ ಏರ್ಪೇರು ಆಗದೆ ಇರ್ಲಿ ಅಂತ ಮತ್ತೆ ದೇವರ ಹತ್ರ ಬೇಡ್ಕೊಳ್ತಾ ಈ ಕಾರ್ಯಕ್ರಮವನ್ನ ಇಲ್ಲಿಗೆ ಅಂದ್ರೆ ಉದ್ಘಾಟನಾ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೇವೆ. ಇನ್ನು ಮುಂದೆ ಪಾದಯಾತ್ರೆಗಳಿಗೆ ಉಚಿತ ಸೇವೆಯನ್ನು ನಾವು ಕೊಡ್ಲಿಕ್ಕೆ ಸದಾ ಸಿದ್ಧರಿದ್ದೇವೆ. ಧನ್ಯವಾದಗಳು.
Thank you.
ಸತ್ಯ, ಸ್ಪಷ್ಟ, ನೇರ ಸುದ್ದಿಯೊಂದಿಗೆ U+ TV. ಇದು ಹೊಸತನದ ಸಂಕಲನ.
SDM multi speciality hospital Ujire 200 ಹಾಸಿಗೆಗಳಿರುವ ಒಳರೋಗಿ ವಿಭಾಗದಲ್ಲಿ ರೋಗಿಗಳ ಬೇಡಿಕೆಗೆ ಅನುಗುಣವಾಗಿ 100 ಹಾಸಿಗೆಗಳ general ward, 38 semi special ward, 41 special rooms, 2 deluxe ward, 9 ಹಾಸಿಗೆಗಳಿರುವ ICU ಹಾಗೂ 10 ಡೇ ಕೇರ್ ಬೆಡ್ಗಳು ಲಭ್ಯವಿದೆ. ವೈಯಕ್ತಿಕ ಅನುಭೂತಿ ಶುಶ್ರೂಷೆ ಮತ್ತು ಕಡಿಮೆ ಅಡ್ಡ ಸೋಂಕಿನೊಂದಿಗೆ ಸುಸಜ್ಜಿತ ಕೇಂದ್ರ. ಶ್ರೀ ಧರ್ಮಸ್ಥಳ ಮಂಜುನಾಥೇಶ್ವರ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಉಜಿರೆ. ಸಂಪರ್ಕಿಸಿ 08256295611 ಅಥವಾ 08256295616 ಅಥವಾ 7760397878.